ವಿಕಾಸ್ ಅಕಾಡೆಮಿ ಉತ್ತರ ಕರ್ನಾಟಕದಲ್ಲಿ ಇರಬೇಕು, ಇದು ಮಕ್ಕಳಿಗಾಗಿ ಕೆಲಸ ಮಾಡಬೇಕು. ರಾಜ್ಯದ ಇಡೀ ಕರ್ನಾಟಕ ರಾಜ್ಯವನ್ನು ಒಳಗೊಂಡು 0 ಟು 18 ಇಯರ್ಸ್ ಮಕ್ಕಳ ಸೃಜನಶೀಲ ವ್ಯಕ್ತಿತ್ವ ವಿಕಸನಕ್ಕಾಗಿ ಇದು ಕೆಲಸ ಮಾಡಬೇಕು ಅಂತ ಹೇಳಿ ಅಂದು ಸ್ಥಾಪನೆ ಮಾಡಿರುವ ಈ ಸಂಸ್ಥೆಯ ಅಧ್ಯಕ್ಷ ಅನ್ನೋದಕ್ಕಿಂತ ಮಕ್ಕಳ ಪರಿಚಾರಕನಾಗಿ ನಾನು ಅಧ್ಯಕ್ಷನಾದ ಮೇಲೆ ಒಂದು ದಿನವೂ ವಿಶ್ರಮಿಸದೆ ಈ ನಾಡಿನ ಮಕ್ಕಳನ್ನ ತಲುಪುವ ಪ್ರಯತ್ನ ಮಾಡಿದ್ದೇನೆ. ಜೊತೆಗೆ ರಾಜ್ಯದ ಎಲ್ಲ ಬಾಲ ಮಂದಿರಗಳನ್ನ ಭೇಟಿ ಕೊಟ್ಟು ತಂದೆ ತಾಯಿ ಇಲ್ಲದ ಮಕ್ಕಳನ್ನ ಮುಖ್ಯವಾಹಿನಿಗೆ ತರುವಂತ ಪ್ರಯತ್ನ ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ಅಂದ್ರೆ, ಅವಕಾಶ ವಂಚಿತ ಮಕ್ಕಳನ್ನ ಸಮಾಜದ ಮುಖ್ಯವಾಹಿನಿಗೆ ತರುವುದು ಸರ್ಕಾರ ಮತ್ತು ಅಕಾಡೆಮಿಯ ಜವಾಬ್ದಾರಿ ಮಾತ್ರ ಅಲ್ಲ, ಅದು ನಾಗರಿಕ ಸಮಾಜದ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಭಾರತೀಯ ಸಂಸ್ಕೃತಿ ಎಂತಹದ್ದು ಅಂದ್ರೆ, ನಮ್ಮ ತಾಯಂದಿರು ತನ್ನ ಮನೆಯ ಪಕ್ಕದಲ್ಲಿ ಯಾರಾದರೂ ತಾಯಿ ಕಳೆದುಕೊಂಡ ಮಗ ಇದ್ರೆ ತನ್ನ ಮಕ್ಕಳಿಗೆ ಒಂದು ಹಣ್ಣು ಕೊಟ್ರೆ ಆ ಪರದೇಶಿ ಮಕ್ಕಳಿಗೆ ಎರಡು ಹಣ್ಣು ಕೊಡಂತವ್ರು ನಮ್ಮ ಬನಹಟ್ಟಿ ರಬಕವಿ ಅಂತಲ್ಲಿ ಹುಟ್ಟಿದ ತಾಯಂದ್ರು. ಇಂಥ ತಾಯಂದಿರನ್ನ ಪಡೆದ ಭಾರತೀಯ ಸಂಸ್ಕೃತಿ ಈ ಜಗತ್ತಿಗೆ ಮಾದರಿಯಾದಂಥದ್ದು. ತ್ಯಾಗ ಮತ್ತು ಸಂಸ್ಕೃತಿಯ ನೆರಳಲ್ಲಿನೇ ನಮ್ಮ ಬದುಕನ್ನ ಅರಳಿಸಿಕೊಂಡವರು ಭಾರತೀಯರು. ನಾನು ಕೂಡ.